ನಮ್ಮ ಜೊತೆಯಲ್ಲಿ ಇರ್ತಕ್ಕಂಥ ಇವತ್ತ ನಮ್ಮ ಕಾರ್ಮಿಕ ಭಾಳ ಅವ್ಯವಸ್ಥೆ. ಅಲ್ಲಿ ಕೆಲಸ ಮಾಡಲ್ಲಿ ಆ ಲೂಸು ಸರಿಯಾಗಿ ಚೆಕ್ ಮಾಡಲಾರ್ಸದ್ರಿಂದನೇ ಆ ಕೆಲಸಗಳನ್ನು ಮಾಡಿಸ್ತಿರದ. ಆಮೇಲೆ ಅನ್ಸೇಫ್ಟಿಗಳನ್ನು ಜಾಸ್ತಿ ಆಗ್ಯಾವ ಈಗ ಇತ್ತೀಚೆಗೆ. ಹೈಟ್ ಜಾಸ್ತಿ ಮಾಡಕತ್ತಾರ. ಅಲ್ಲಿ ಲೋಡ್ರು ಲೋಕಲ್ ತಿರುಗಾಡ್ಬೇಕಂತೇಳಿ ಲೂಸ್ ಚೆಕ್ ಮಾಡೋಕೆ ಆಗಂಥ ವ್ಯವಸ್ಥೆ ಇಲ್ಲ ಅಲ್ಲಿ. ಆಮೇಲೆ ಒತ್ತಡ ಜಾಸ್ತಿ ಇದೆ. ಕೆಲಸಗಳನ್ನು ಮಾಡಬೇಕು ಮಾಡಬೇಕು ಅನ್ನೋದನ್ನು ಆ ಮಾಡಿಸೋದ್ರಲ್ಲಿಂದ ಹಿಡಿದು ಸೇಫ್ಟಿ ಅನ್ಸೇಫ್ಟಿಲಿಂದ ಮಾಡ್ಸಕತ್ತಾರೆ ಕೆಲಸನ. ಅಲ್ಲಿ ಯಾರು ಸರಿಯಾಗಿ ವ್ಯವಸ್ಥಾಪಕರು ಬಂದ ಕೇಸ ಅಲ್ಲಿ ನೋಡೋದಿಲ್ಲ. ಆ ನೋಡಿ ಆ ಕೆಲಸಗಳನ್ನ ಯಾವ ಥರ ಮಾಡಬೇಕು ಅಂತಕ್ಕಂಥದ್ದನ್ನು ಇವತ್ತು ಎಲ್ಲ ಹೊಸ್ದಾಗಿ ಇರ್ತಕ್ಕಂಥ ಆಫೀಸರ್ಸು ಇವರೆಲ್ಲ ಬಂದಿರೋದ್ರಿಂದ ಅವರಿಗೆ ಅನುಭವ ಕಮ್ಮಿ ಇರೋದು. ಆಮೇಲೆ ನಮ್ಮ ಹೊಸ್ದಾಗಿ ಬಂದಿರತಕ್ಕಂಥ ಯುವಕರನ್ನ ಕರ್ಕೊಂಡು ಹೋಗಿ ಕೇಸಿ ಆ ಕೆಲಸಕ್ಕೆ ಹಚ್ತಾರ. ಈಗ ಟೆಂಡ್ರುಗಳನ್ನು ತಗೊಂಡು ಕೇಸಿ ಅವ್ರ ಜೊತೆಗೆ ನಮ್ಮ ಜೊತೆಗೆ ಅವ್ರನ್ನೂ ಕೊಡೋದು, ತಗೊಂಡೋಗಿ ಆ ಹುಡುಗರನ್ನ ಒತ್ತಡದಿಂದ ಕೆಲಸಗಳು ಮಾಡಿಸೋದು. ಈ ರೀತಿಯಾಗಿ ಅನಾಹುತಗಳನ್ನು ಭಾಳ ಆಗಕತ್ತವ ಈಗ. ಈಗ ಈ ನಮ್ಮ ಮೋನೇಶ್ ಅಂತಕ್ಕಂಥದ್ದನ್ನ ಆತನ ಜೊತೆಯಲ್ಲಿ ಸುಮಾರು ನಾಲ್ಕು ಜನ ಇದ್ದಿದ್ರು. ಈಗ ಅವ್ರಿಗೆ ಸಣ್ಣ ಪುಟ್ಟ ಗಾಯ ಆಗಿದಾವ. ಒಬ್ಬರಿಗೆ ಕಾಲು ಮುರಿದದಂತ ಕೇಳಿದ್ವಿ, ಅವ್ರನ್ನ ರೆಫರ್ ಮಾಡಿದಾರೆ. ಹಾಗಾಗಿ ಇವತ್ತು ಇದೇ ರೀತಿ ಮುಂದುವರ್ಕೊಂಡು ಹೋಗೋದ್ರಿಂದ ಸರಿಯಾದಂಥದ್ದು ವ್ಯವಸ್ಥೆ ಅಲ್ಲ ಅದು. ಇವತ್ತು ಎಲ್ಲ ಕಾರ್ಮಿಕರದ್ದು ಒಂದೇ ಒಂದೇ ಬೇಡಿಕೆ ಏನಂದ್ರೆ ಸರಿಯಾಗಿ ವ್ಯವಸ್ಥೆ ಮಾಡಬೇಕು. ಇಲ್ಲಿ ಅವನು ಅವ್ರ ಕುಟುಂಬಕ್ಕೆ ಒಳ್ಳೆಯ ಒಂದು ಅವರಿಗೆ ಅವರನ್ನು ಪರಿಹಾರ ಘೋಷಣೆಯನ್ನು ಮಾಡಬೇಕು. ಅವ್ರಿಗೆ ಇಮಿಡಿಯೇಟ್ಲಿ ಅವ್ರ ಮನೆ ಒಳಗಡೆಗೆ ಕೆಲಸ ಕೊಡಬೇಕು. ಇವತ್ತಿಂದನೇ ಅವರಿಗೆ ಕೆಲಸ ಕೊಡಬೇಕಂತೇಳಿ ನಮ್ಮ ಕಾರ್ಮಿಕರ ಒತ್ತಡ, ನಮ್ಮ ಕಾರ್ಮಿಕರ ಬೇಡಿಕೆ ಇರೋದು ಅದು. ಆಮೇಲೆ ಅವರಿಗೆ ಏನು ಸರಿಯಾದಂಥ ಪರಿಹಾರಗಳನ್ನು ಘೋಷಣೆ ಮಾಡಬೇಕು. ಈಗಿರ್ತಕ್ಕಂಥ ಮುಖಂಡರು ಅದನ್ನು ಸರಿಯಾಗಿ ನ್ಯಾಯ ಒದಗಿಸಿ ಕೊಡ್ತಾರಂತೇಳಿ ನಮಗೆಲ್ಲರಿಗೂ ವಿಶ್ವಾಸ ಇದೆ. ಹಂಗಾಗಿ ನಾವು ನಿಂತೀವಿ. ಅದನ್ನೇನು ಅದು ಸೆಟ್ಲ್ಮೆಂಟ್ ಮಾಡೋವರೆಗೂ ನಾವು ಆ ಬಾಡಿನನ್ನು ಎತ್ತುಗೊಡಿಸೋದಲ್ಲ. ಹೀಗಾಗಿ ಎಲ್ಲ ನಮ್ಮ ಅಂಡರ್ಗ್ರೌಂಡ್ ಮಂದಿ ಎಲ್ಲ ಸೇರಿ ಎಲ್ಲರೂ ನಿಂತೀವಿ. ಇವತ್ತೇನಾಗ್ತದೆ ಅಂತಕ್ಕಂಥದ್ದನ್ನ ತೀರ್ಮಾನದಿಂದ ನಾವು ನಮ್ಮ ಕೆಲಸಗಳನ್ನು ಮುಂದುವರ್ಸ್ಕೊಂಡು ಹೋಗ್ತೀವಿ ಅಂತೇಳಿ ನಾ ಹೇಳೋಕ್ಕೆ ಇಷ್ಟಪಡ್ತೀನಿ.
Rtv Kannada, ಚಿನ್ನದ ನಾಡಿನ ಕನ್ನಡಿಗರ ಧ್ವನಿ. ನಮ್ಮ ಚಾನೆಲ್ ವೀಕ್ಷಿಸಿದ ನಂತರ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ರಾಯಚೂರು ಜಿಲ್ಲೆಯ ಪ್ರತಿನಿಧಿ ಶ್ರೀನಿವಾಸ್ ಮಧುಶ್ರೀ, ಹಟ್ಟಿ ಚಿನ್ನದ ಗಣಿ. ಧನ್ಯವಾದಗಳು.